Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ರಾಜ ಮಾರ್ಕೆಟ್ನಲ್ಲಿ ಬರುವಂತಹ ಶ್ರೀ ಬಾಲಾಜಿ ಜ್ಯುವೆಲ್ಸ್ ಆ್ಯಂಡ್ ಜೆಮ್ಸ್ ಅವರ ಶಾಪ್ನಲ್ಲಿ ಗೋಲ್ಡ್ ಜ್ಯುವೆಲ್ರೀಸ್ಗಳನ್ನ ನೋಡೋಣ ಫ್ರೆಂಡ್ಸ್. ಇದೇ ತಿಂಗಳು ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇರೋದ್ರಿಂದ pure nine one six gold ಹಾಗೆ ವ್ಯಾಕ್ಸ್ ಗೋಲ್ಡ್ನಲ್ಲಿ ತುಂಬಾ ಬ್ಯೂಟಿಫುಲ್ ಆದಂತಹ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು ಬಂದಿದೆ ಫ್ರೆಂಡ್ಸ್. ಎಲ್ಲವೂ ಕೂಡ ನ್ಯೂ ಕಲೆಕ್ಷನ್ಸ್ಗಳು. ಈ ಸಾರಿ ಎಲ್ಲವೂ ತುಂಬಾನೇ ವೆಯ್ಟ್ಲೆಸ್ ಜ್ಯುವೆಲ್ರಿಗಳು ಬಂದಿದೆ. ಹಾಗೆ ಪ್ಯೂರ್ ಪರ್ಲ್ಸ್ಗಳಿಂದ ಮಾಡಿರುವಂತಹ ಜ್ಯುವೆಲ್ರಿಗಳು, ಕ್ರಿಸ್ಟಲ್ ಬೀಡ್ಸ್ನಿಂದ ಮಾಡಿರುವಂತಹ ಜ್ಯುವೆಲ್ರಿಗಳು ಮತ್ತು ವ್ಯಾಕ್ಸ್ ಗೋಲ್ಡ್ನಿಂದ ಮಾಡಿರುವಂತಹ ಜ್ಯುವೆಲ್ರಿಗಳು ಕೂಡ ಬಂದಿದೆ. ಇವೆಲ್ಲವೂ ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ಗಳಾಗಿರುತ್ತೆ ಫ್ರೆಂಡ್ಸ್. ಸೊ ವ್ಯಾಕ್ಸ್ ಗೋಲ್ಡ್ ಬೀಡ್ಸ್ಗಳು ಲಾಸ್ಟ್ ಟೈಮು ನೈಂಟಿ ರುಪೀಸ್ ಇತ್ತು, ಬಟ್ ಈ ಸಾರಿ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ ಈ ಸಾರಿ ಸ್ಟಾರ್ಟಿಂಗ್ ಒಂದು ಬೀಡ್ಸ್ಗೆ ನೂರ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೈನ್ ಒನ್ ಸಿಕ್ಸ್ ಜ್ಯುವೆಲ್ರಿಗಳದ್ದು ಏನೇನು ತೋರಿಸಿದ್ದೀವಿ, ಸೊ ಅದೆಲ್ಲ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ, because daily gold price variation ಇರೋದ್ರಿಂದ ಯಾವುದಕ್ಕೂ ಪ್ರೈಸಸ್ನ ಹೇಳಿಲ್ಲ. ವಿಡಿಯೋದಲ್ಲಿ ಯಾವುದಾದ್ರೂ ನಿಮಗೆ ಡಿಸೈನ್ ಇಷ್ಟ ಆದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅದರ ಪ್ರೈಸ್ನ ನಿಮಗೆ ವಾಟ್ಸಪ್ ಮಾಡ್ತಾರೆ ಫ್ರೆಂಡ್ಸ್. ಅವತ್ತಿನ ಆ ಜ್ಯುವೆಲ್ರಿ ಪ್ರೈಸ್ ಏನಿದೆ ಅದನ್ನು ನಿಮಗೆ ಹೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್, ಏನೆಲ್ಲ ಕಲೆಕ್ಷನ್ ಸಿಗುತ್ತೆ ಅಂತ. ಸೊ ಅದಕ್ಕೆ ವಿಡಿಯೋ ಸ್ವಲ್ಪ ಫಾಸ್ಟ್ ಇರುತ್ತೆ, ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ನಿಮಗೆ ಏನೇನು ಕಲೆಕ್ಷನ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ತೋರಿಸಿರ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಈಗ ಇವರ ಶಾಪ್ಗೆ ಹೇಗೆ ಹೋಗೋದು ಲೊಕೇಶನ್ ನೋಡೋಣ. ನೋಡಿ, ಇದು ರಾಜಾ ಮಾರ್ಕೆಟು, ಅವಿನ್ಯೂ ಮೇನ್ ರೋಡಲ್ಲಿ ಬರುತ್ತೆ. ರಾಜಾ ಮಾರ್ಕೆಟ್ ಮೇನ್ ಗೇಟ್ ಇದು. ಸೊ ಮೇನ್ ಗೇಟಲ್ಲಿ ಎಂಟ್ರೆನ್ಸ್ ಆಗ್ತಿದ್ದಂಗೆ ಎರಡನೇ shop Shri Balaji jewels and gems ಇವರ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ. ನೈನ್ ಒನ್ ಸಿಕ್ಸ್ ಗೋಲ್ಡು ಹಾಗೆ ವ್ಯಾಕ್ಸ್ ಗೋಲ್ಡು ಮತ್ತು ಎಲೆಕ್ಟ್ರೋಫಾರ್ಮಿಂಗ್ ಗೋಲ್ಡು ಈ ಥರದ್ರಲ್ಲೆಲ್ಲ ನಿಮಗೆ ಜ್ಯುವೆಲ್ಸ್ಗಳು ಮತ್ತು ಮೋಪ್ಗಳು ಎಲ್ಲ ಸಿಗುತ್ತೆ. ಕಸ್ಟಮೈಸೇಷನು ಮತ್ತು ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ.
ನಮಸ್ಕಾರ ಮೇಡಮ್.
ಶಾಪ್ ಎಲ್ಲಿ ಬರುತ್ತೆ?
ಮೇಡಮ್, ರಾಜ ಮಾರ್ಕೆಟಲ್ಲಿ ಬರುತ್ತೆ. ರಾಜ ಶ್ರೀ ಬಾಲಾಜಿ jewels and gems.
ಶಾಪ್ ನೇಮ್ ಬಂದು? Okay, ಏನು ವೆರೈಟಿ ಸರ್?
ಎಲ್ಲ nine one six gold items nine one six gold.
Nine one six gold. ಇದೆಲ್ಲ ಗೋಲ್ಡ್ದೇ ಅಲ್ವಾ?
ಹಾಂ, ಎಲ್ಲ ಎಲ್ಲ gold nine one six ma'am, starting from zero point eight zero zero milli, two grams ಇಂದ one gram, two gram concept ಇದು.
ಪೆಂಡೆಂಟ್ ಎಲ್ಲ ಏನಿದೆ ಅದೆಲ್ಲ ಅದೇ. Nine one six. Okay, one gram two ಗ್ರಾಮಲ್ಲಿ ಮಾಡಿರುವಂಥ ಸರಗಳಿದು, ಚೆನ್ನಾಗಿದೆ. ಸೊ ಪರ್ಲ್ಸಲ್ಲಿ ಮಾಡಿದ್ದಾರೆ.
ಮೈಕ್ ಹಾಕಿಲ್ಲ. ಕಲೆಕ್ಷನ್ಸ್ ಎಲ್ಲ ಇದು.
ಓಕೆ, ತುಂಬ ಕಲೆಕ್ಷನ್ಸ್ ಬಂದಿದೆ ಆ ಥರ ಸರಗಳಲ್ಲಿ ಒನ್ ಗ್ರಾಮಲ್ಲಿ. ಸೊ ಇದೆಲ್ಲ ಒನ್ ಗ್ರಾಮಲ್ಲಿ ನಿಮಗೆ ವಿತ್ ಪರ್ಲ್ಸು ಸರಗಳು ಬಂದ್ಬಿಡತ್ತೆ. ಗೋಲ್ಡ್ದು ವೇರಿಯೇಷನ್ ಆಗೋದ್ರಿಂದ ಸೊ ಪ್ರೈಸಸ್ಸು ಹೇಳೋಕ್ಕಾಗೋದಿಲ್ಲ. ಇಷ್ಟು ಕಲೆಕ್ಷನ್ಸ್ ಇದೆ, ಒಂದೊಂದು ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇಷ್ಟು ಕಲೆಕ್ಷನ್ಸ್ ಇದೆ. ಇದ್ರಲ್ಲಿ ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ, ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಪ್ರೈಸಸ್ ಹೇಳೋಕ್ಕಾಗೋದಿಲ್ಲ. ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಅವ್ರಿಗೆ ವಾಟ್ಸಪ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅದರ ಪ್ರೈಸ್ ಹೇಳ್ತಾರೆ. ನೋಡಿ, ಒಂದೊಂದು ಡಿಸೈನು ಚೆನ್ನಾಗಿದೆ, ಹೊಸದಾಗಿ ಬಂದಿದೆ, ನ್ಯೂ ಕಲೆಕ್ಷನ್ಸು ಸ್ಟಾಕು. ಸೊ ಬೇಗ ಬೇಗ ತೊಗೊಳ್ಳಿ, ಮತ್ತೆ ಇದು ಖಾಲಿ ಆದರೆ ಇನ್ನೂ ಸ್ವಲ್ಪ ದಿನ ಆಗುತ್ತೆ ಸೊ ಇದು ಬರೋದಕ್ಕೆ. ಸೊ ಹಾಗಾಗಿ ಬೇಕು ಅಂದರೆ ಕೊರಿಯರ್ ಆಪ್ಷನ್ ತೊಗೊಳ್ಳಿ ಫ್ರೆಂಡ್ಸ್. ದೂರದಲ್ಲಿದ್ದೀರಾ ಬರೋಕ್ಕಾಗೋದಿಲ್ಲ ಅಂದರೆ ನೀವು ಕೊರಿಯರ್ ಆಪ್ಷನ್ ತೊಗೋಬೋದು.
ಹಾಂ, ಪ್ಲಸ್ ಬೇಸ್ ಹೇಳ್ತೀನಿ.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಹ್ಞೂ
ಇದೆಲ್ಲ ಕಸ್ಟಮೈಸ್ ಮಾಡಿರೋದು.
ಕಸ್ಟಮೈಸೇಷನ್. ಓಕೆ, ಇದೆಲ್ಲ ಕಸ್ಟಮೈಸ್ ಮಾಡಿರೋದಂತೆ.
ನೀವು ಯಾವ ಥರ ಬೇಕಂದ್ರೆ ನಾವು ಆ ಥರ ಕಸ್ಟಮೈಸ್ ಮಾಡಿಕೊಡ್ತೀವಿ.
ಓಕೆ.
ಇದೆಲ್ಲ ನೋಡಿ, ಇವಾಗ ಹೊಸ ಅಕ್ಷಯ ತೃತೀಯಕ್ಕೆ ಇದೆಲ್ಲ ರೆಡಿ ಮಾಡಿದ್ದೀವಿ.
ಹ್ಞೂ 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 ಓಕೆ
ನಿಮ್ಗೆ ಯಾವುದು ಬೇಕಂದ್ರೆ ಮಾ ಎತ್ಕೋಬೋದು, ಮಾಡ್ಕೋಬೋದು ಮ್ಯಾಮ್.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ.
ಇಲ್ಲ ಲೈಟ್ ವೆಯ್ಟ್ ಲಕ್ಷ್ಮಿ ಕಾಸು
ಸೊ ಓಕೆ, ಲಕ್ಷ್ಮಿ ಕಾಸು ಇರುವಂಥ ಸರ. ಸೊ ತ್ರೀ ಲೇಯರ್ ಮಾಡಿಸ್ಕೊಂಡಿದ್ದಾರೆ ಯಾರು, ತುಂಬಾ ಚೆನ್ನಾಗಿದೆ.
ಮ್ಯಾಮ್. ಇದೆಲ್ಲ nine one six nine one six gold ಎಲ್ಲಾನೇ ನೈನ್ ಒನ್ six.
nine one six ಇದೆಲ್ಲ ನೈನ್ ಒನ್ ಸಿಕ್ಸ್. ಇದು ಇದು nine one six.
ಇದು ನೈನ್ ಒನ್ ಸಿಕ್ಸ್. ಇದು ಒಳಗಡೆ ಅರಗಿರುತ್ತೆ, ಬಟ್ ಇದೆಲ್ಲ full pure solid.
Okay, full pure. Okay, ತುಂಬಾ ಚೆನ್ನಾಗಿದೆ ನೋಡಿ ಡಿಸೈನ್ಸು. ನಿಮ್ಗೆ ಇದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಚೆನ್ನಾಗಿದೆ ನೋಡಿ. ಓಕೆ, ಸೊ ಒಂದೊಂದು ವೆರೈಟಿನೂ ತುಂಬಾ ಚೆನ್ನಾಗಿದೆ. ನಿಮಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೈನ್ ಇಷ್ಟ ಆದರೆ ಸೊ ಆ ಡಿಸೈನ್ನ ಫೋಟೋ ಕಳಿಸಿದ್ರೆ ಇವರು ಅದೇ ರೀತಿ ಸರಗಳನ್ನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿದೆ. ವ್ಯಾಕ್ಸ್ ಗೋಲ್ಡ್ ಅಲ್ಲ ಇದು ಕೂಡ wax gold.
ಹಾಂ, ಇದು ವ್ಯಾಕ್ಸ್, ಇದು hydro Beads
Okay, so ಬಾದಾಮ್ ಬೀಡ್ಸ್ಗಳು ನೋಡಿ ಚೆನ್ನಾಗಿದೆ. ಸೊ ಈಗ ಅಕ್ಷಯ ತೃತೀಯ ಇರೋದ್ರಿಂದ ಒಳ್ಳೊಳ್ಳೆ ವೆರೈಟಿ ಸರಗಳು ಬಂದಿದ್ದಾವೆ.
ಮ್ಯಾಮ್. ಇದೆಲ್ಲ ಬಾದಾಮಿ ಬೀಡ್ಸ್, ಹೈಡ್ರೋ ಬೀಡ್ಸ್.
ಹೈಡ್ರೋ ಬೀಡ್ಸ್ಗಳು. ಓಕೆ, ಚೆನ್ನಾಗಿದೆ. ಇದು ಹೈಡ್ರೋ ಬೀಡ್ಸಾ?
ಇದು ಹವಲ, ಹಾಂ, ತೈವಾನ್ ಇದು.
ಇದು ಹವಳ. ಓಕೆ, ಹಾಂ ಹಾಂ
ಇದೆಲ್ಲ ಹೈಡ್ರೋ ಬೀಡ್ಸ್, ಇದು ಇದೆಲ್ಲ ಹೈಡ್ರೋ ಬೀಡ್ಸ್
ಓಕೆ, ಚೆನ್ನಾಗಿದೆ ನೋಡಿ. ಸೊ ಇದು ಎಷ್ಟು ಗ್ರಾಮಲ್ಲಿ ಬರ್ಬೋದು?
ಮ್ಯಾಮ್. ಇದು zero point eight zero zero milli, one one ಗ್ರಾಮ್ಗೆ two hundred milli ಕಮ್ಮಿ ಇರುತ್ತೆ.
Zero point eight zero zero milli ಕಡಿಮೆ ಇರುತ್ತೆ. ಈ ಥರ ಕ್ರಿಸ್ಟಲ್ ಬೀಡ್ಸ್ಗಳಲ್ಲೂ ಕೂಡ ನೀವು ಸರನ ಮಾಡಿಸ್ಕೋಬೋದು. ಎಷ್ಟು ಲೇಯರ್ ಬೇಕಾದರೂ ಮಾಡಿಸ್ಕೋಬೋದು ಫ್ರೆಂಡ್ಸ್. ವಿತ್ ಪೆಂಡೆಂಟ್ ಕೂಡ ನಿಮ್ಗೆ ಬೇಕಂದರೆ ಇಲ್ಲೇ ಸಿಗುತ್ತೆ. ಸೊ ಪೆಂಡೆಂಟ್ ಕೂಡ ಹಾಕಿಸ್ಕೋಬೋದು ನೋಡಿ. ಬೇರೆ ಬೇರೆ ಸೈಜಲ್ಲಿ ಬೇರೆ ಬೇರೆ ಕಲರ್ ಬೀಡ್ಸ್ಗಳಲ್ಲಿ ಸರಗಳನ್ನ ಮಾಡಿಸ್ಕೋಬೋದು. ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಹಾಗೆ ಇದೊಂದು ಸದ್ಯಕ್ಕೆ ಇಷ್ಟು ಆಪ್ಷನ್ ಇದೆ, ಮೂರೇ ಆಪ್ಷನ್ ಇರೋದು. ಈ ಥರ ಮಲ್ಟಿ ಕಲರಲ್ಲಿ ನಿಮಗೆ ಬೇಕು ಅಂದರೆ ನೋಡಿ ಇಲ್ಲಿ ಬೀಡ್ಸ್ಗಳು ಸಿಗತ್ತೆ. ತುಂಬ ವೆರೈಟಿ ಬೀಡ್ಸ್ಗಳಿದ್ದಾವೆ. ಸೊ ನೀವು
ಎತ್ಕೊಂಡು ಫೋನ್ಸ್ ಅವರಲ್ಲಿ ಇದ್ದಾರೆ
ಈ ಥರ ತಗೊಂಡು ನಿಮ್ಗೆ ಎಷ್ಟು ಲೇಯರ್ ಬೇಕು ಸರಗಳನ್ನ ಮಾಡಿಸ್ಕೋಬೋದು. ತುಂಬ ಕಲೆಕ್ಷನ್ಸ್ ಇದೆ ಬೀಡ್ಸ್ಗಳಲ್ಲಿ. ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಬೀಡ್ಸ್ಗಳನ್ನ ತಗೊಂಡು ಸರಗಳನ್ನ ಮಾಡಿಸ್ಕೋಬೋದು. ನಿಮ್ಮದೇ ಆದಂಥ ಡಿಸೈನ್ ಕಳ್ಸಿದ್ರೆ ಸರಗಳನ್ನ ಮಾಡ್ಕೊಡ್ತಾರೆ. ಸೊ ಶಾಪ್ ಆಪೋಸಿಟ್ಗೆನೆ ನೋಡಿ ಕೂತಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಶಾಪ್ ಆಪೋಸಿಟೇನೆ ಈ ಥರ ಕೂತ್ಕೊಂಡಿರ್ತಾರೆ. ನಿಮ್ಗೆ ಯಾವ ರೀತಿ ಹೇಳಿದ್ರು ಸರಗಳನ್ನ ಮಾಡ್ಕೊಡ್ತಾರೆ. ಸೊ ಈಗ ಆಲ್ರೆಡಿ ಯಾರ್ದೋ ಒಬ್ರದ್ದು ಸರನ ಮಾಡ್ಕೊಳ್ತಾ ಇದ್ದಾರೆ. ಚೆನ್ನಾಗಿದೆ ನೋಡಿ. ಈ ಥರ ಪೋಣಿಸಿ ಪೋಣಿಸಿ ರೆಡಿ ಮಾಡ್ತಾರೆ. ಕೆಲವೊಂದಕ್ಕೆ ಹಾಫ್ ಅನ್ ಅವರಲ್ಲೇ ನಿಮಗೆ ಸರಗಳನ್ನ ಮಾಡ್ಕೊಡ್ತಾರೆ, ಕೆಲವೊಂದಕ್ಕೆ ಒಂದು ಟೂ ತ್ರೀ ಡೇಸ್ ಆಗುತ್ತೆ. ಸೊ ನಿಮ್ಮ ವೆರೈಟಿ ಮೇಲೆ ಟೈಮ್ ತಗೊಳುತ್ತೆ ಫ್ರೆಂಡ್ಸ್. ನೋಡಿ ಶಾಪ್ ಆಪೋಸಿಟೇನೆ ಕೂತ್ಕೊಂಡಿರ್ತಾರೆ ಮಾಡ್ಕೊಡೋದಕ್ಕೆ. ಕಂಟಿ ಮಾಡೆಲ್ಲು.
ಹೇಳ್ತೀವಿ. ಹಾಂ, ಇದಕ್ಕೆ ನೀವು ಯಾವ ಡಾಲರ್ ಬೇಕಂದ್ರೂ ಮಾಡ್ಕೋಬೋದು.
ಓಕೆ ಓಕೆ, ಸೊ ನೋಡಿ ಆ ಥರ ಈ ಥರ ಬರುತ್ತೆ ಸಪ್ರೇಟು. ಸೊ ನಿಮಗೆ ಡಾಲರ್ ಬೇಕು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಡಾಲರ್ ಈ ಥರ ಸಿಗುತ್ತೆ ಇವ್ರ ಹತ್ರನೇ. ಇದೆಲ್ಲ ಫೋಮ್, ಏನಿದು foaming gold, electro foaming gold.
electroforming, ಇದೆಲ್ಲ ಹೊಸ ಡಾಲರ್ ಬಂದಿದೆ, ಇನ್ನು ರೆಡಿ ಮಾಡ್ತಾ ಇದೀವಿ.
Okay. ಹೊಸ ಡಾಲರ್ಗಳು. ಓಕೆ, ಸೊ ಇದರಲ್ಲಿ ಸ್ಮಾಲು ಕೂಡ ಸಿಗುತ್ತೆ, ಬಿಗ್ಗು ಸಿಗುತ್ತೆ, ಇನ್ನೂ ತುಂಬ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ಇಷ್ಟು ತೋರಿಸ್ತಾ ಇದ್ದೀವಿ. ಈ ಥರ ಮ್ಯಾಚ್ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಡಿಸೈನ್ ಬೇಕು ಪೆಂಡೆಂಟಲ್ಲಿ ತೊಗೋಬೋದು, ಚೆನ್ನಾಗಿದೆ. ಸೊ ನೋಡಿ, ಡಿಸೈನ್ಸು ಇದರಲ್ಲಿ ಇನ್ನೂ ಬೇರೆ ಬೇರೆ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ನ್ಯೂ ಕಲೆಕ್ಷನ್ಸು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಪೆಂಡೆಂಟ್ಗಳೆಲ್ಲ.
ಮ್ಯಾಮ್, ಇದು ನೋಡಿ, ಗುಂಡು ವಿತೌಟ್ ವಿತೌಟ್ ಪೆಂಡೆಂಟ್ ಹಾಕೋಬಹುದು, ಇಲ್ಲ ಪೆಂಡೆಂಟ್ ಬೇಕಂದ್ರೂ ಮಾಡ್ಕೊಡ್ತೀವಿ.
ಎಲೆಕ್ಟ್ರೋಫೋಮಿಂಗ್ ಗುಂಡುಗಳಿದು. ಓಕೆ, ವಿತೌಟ್ ಪೆಂಡೆಂಟ್ ಇದೆ ಈ ಸರ. ಸೊ ನಿಮಗೆ ಪೆಂಡೆಂಟ್ ಬೇಕು ಅಂದರೆ ಇವಾಗ ತೋರಿಸಿದ್ನಲ್ಲ ಆ ಪೆಂಡೆಂಟ್ನ ಯಾವ್ದು ಬೇಕು ನೀವು ಮ್ಯಾಚ್ ಮಾಡ್ಕೋಬೋದು. ಚೆನ್ನಾಗಿದೆ. ಸೊ ಎಷ್ಟು ಸೈಜ್ ಇದೆ ಮೇಡಮ್ ಇದು?
ಮ್ಯಾಮ್, ಇದು twenty four twenty four inch ಇದು.
Gold twenty four inch. Okay, twenty four grams. Okay okay, ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
Twenty four grams, twenty four inch. Dollar ಬೇಕಂದ್ರೆ ಡಾಲರ್ ಮಾಡ್ಕೋಬೋದು.
ಓಕೆ,
ಕೌಂಟಿಂಗ್
ಇದು ಕೂಡ ಎಲೆಕ್ಟ್ರೋಫೋಮಿಂದು, ಚೆನ್ನಾಗಿದೆ.
ಇದು ಬೇಕಂದ್ರೆ ಒನ್ ಲೈನ್ ಮಾಡ್ಕೊಡ್ತೀವಿ, ಎರಡು ಲೈನ್, Three lines.
ಎರಡು ಲೈನು. Okay, ಇದರ ಇದು ಟೂ ಲೈನ್ ಇದೆ.
ನಮ್ಮ ಹತ್ರ
ನಿಮ್ಗೆ ಬೇಕಂದರೆ ಸಿಂಗಲ್ ಲೇಯರ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ, ಈ ಟೈಪ್ ಬರುತ್ತೆ, ಚೆನ್ನಾಗಿದೆ. ಓಕೆ
ಇಲ್ಲ, ನೀವು ಗುಂಡು ಬೇಕಂದ್ರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು.
ನೋಡಿ, ಗುಂಡುಗಳು ಸಿಗುತ್ತೆ. ಡಿಸೈನ್ ಯಾವ್ದು ಬೇಕು ನೋಡಿ ತಗೋಬೋದು. ಸೊ ತುಂಬ ಕಲೆಕ್ಷನ್ಸ್ ಇದೆ.
ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ ಗುಂಡು, ಗ್ರಾಮ್ ಲೆಕ್ಕ ಬರುತ್ತೆ.
ಗ್ರಾಮ್ ಲೆಕ್ಕ. ಓಕೆ, ವ್ಯಾಕ್ಸ್ ಇರಲ್ಲ ಇದರಲ್ಲಿ, ಸಾಲಿಡ್.
ಇದು ಒಳಗಡೆ ವ್ಯಾಕ್ಸ್ ಇರಲ್ಲ, ಇದು ಸಾಲಿಡ್.
ಓಕೆ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ.
ಇದು ಇದು ಎರಡು.
ಗುಂಡುಗಳಲ್ಲಿ ತುಂಬ ಡಿಸೈನ್ಸ್ ಇದೆ. ನೀವು ಬೇಕಾದರೆ ಈ ಥರ ಬೇರೆ ಬೇರೆ ಮಾಡಿಸ್ಕೋಬೋದು. ಇದೆಲ್ಲ ನೋಡಿ ವ್ಯಾಕ್ಸ್ ಗೋಲ್ಡು. ಸೊ ಒಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲೆ ನಿಮಗೆ pure nine one six gold sheet ಹಾಕಿ ಮಾಡಿರುವಂತಹ ಸರಗಳು ಫ್ರೆಂಡ್ಸ್ ಇದು. ಇದಕ್ಕೆ ಒಂದೊಂದು ಸೈಜ್ಗೆ ಒಂದೊಂದು ಪ್ರೈಸ್ ಇರುತ್ತೆ. ಇವಾಗ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವೇರಿಯೇಷನ್ ಅಂದರೆ ಜಾಸ್ತಿ ಆಗಿದೆ, ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ. ಸೊ ಲಾಸ್ಟ್ ವಿಡಿಯೋ ಶೇರ್ ಮಾಡಿದ್ದೆ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಪ್ರೈಸಸ್ ಎಲ್ಲ ನಿಮಗೆ ಅವ್ರು ಹೇಳ್ತಾರೆ. ಸೊ ಹೇಳಿ ಮೇಡಮ್ ಇದು.
ಮ್ಯಾಮ್, ಇದು ತ್ರೀ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇದು. ಇದು gold nine one six, ಒಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲ್ಗಡೆ ನೈನ್ ಒನ್ ಸಿಕ್ಸ್.
Okay okay ಓಕೆ,
ಇದು ರೀಸೇಲ್ ವ್ಯಾಲ್ಯೂನೂ ಇದೆ.
ರೀಸೇಲ್ ವ್ಯಾಲ್ಯೂನೂ ಇದೆ. ಓಕೆ, ಅಪ್ ಟು ಸೆವೆಂಟಿ ಪರ್ಸೆಂಟ್ವರೆಗೂ ರೀಸೇಲ್. ಓಕೆ, ರಿಟರ್ನ್ ವ್ಯಾಲ್ಯೂ ಕೂಡ ಸಿಗುತ್ತೆ ನಿಮಗೆ. ಚೆನ್ನಾಗಿದೆ ಮೇಡಮ್ ಇದು. ನೋಡಿ ಈ ಥರ ಬರುತ್ತೆ. ಸೊ ನಿಮ್ಗೆ ಇದರಲ್ಲಿ ನಿಮಗೆ ಬೇರೆ ಡಿಸೈನ್ ಬೇಕು ಅಂದರೂ ಕೂಡ ಮಾಡಿಕೊಡ್ತಾರೆ ಈ ಥರ ವ್ಯಾಕ್ಸ್ ಗೋಲ್ಡಲ್ಲಿ. ನೀವು ಯಾವ ಸೈಜಲ್ಲಿ ಹೇಳ್ತೀರಾ ಆ ಸೈಜಲ್ಲಿ ನಿಮಗೆ ಬೇಕಾದ ಡಿಸೈನ್ನ ಮಾಡಿ ಕೊಡ್ತಾರೆ. ಚೆನ್ನಾಗಿದೆ ಇದು. ಸೊ ಬ್ಯಾಕ್ ಸೈಡ್ ಈ ಥರ ಥ್ರೆಡ್ ಬರುತ್ತೆ. ಇದೆಲ್ಲ ಎಷ್ಟು ಗ್ರಾಮಿಂದ ಶುರು ಆಗುತ್ತೆ ಮೇಡಮ್ ಇದು?
ಮ್ಯಾಮ್, ಇದು ಏಯ್ಟ್ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇದು. ಇದು ಏಯ್ಟ್ ಗ್ರಾಮ್, ಟೆನ್ ಗ್ರಾಮ್, ಇದು ಟ್ವೆಂಟಿ ಗ್ರಾಮ್ಸ್.
ಓಕೆ,
ಇನ್ನು ಲೈಟ್ ವೆಯ್ಟ್ ಅಲ್ಲಿ ಕಲೆಕ್ಷನ್ಸ್ ನೆಕ್ಸ್ಟ್ ವೀಕ್ ಬರುತ್ತೆ.
ಸಿಗುತ್ತೆ. ಓಕೆ
ಸೊ ಇದರಲ್ಲಿ ಇನ್ನು ಜಾಸ್ತಿ ವೆಯ್ಟ್ ಬೇಕಂದ್ರೆ ಕೊಡ್ತೀವಿ, ಲೈಟ್ ವೆಯ್ಟ್ ಬೇಕಂದ್ರೆ ಮಾಡ್ಕೊಡ್ತೀವಿ.
ಓಕೆ ಓಕೆ, ಚೆನ್ನಾಗಿದೆ. ಸೊ ತುಂಬ ಡಿಸೈನ್ಸ್ ಇದೆ.
ಹಾರ
ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
ಇದು ಇದು ತರ್ಟಿ, ಇದು ಟ್ವೆಂಟಿ, ಒಂದು Fifty set grand work ಇದೆ.
Thirty grams, twenty. Okay okay, ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಹಾಗೆ ಫಿನಿಶಿಂಗ್ ಕೂಡ ಚೆನ್ನಾಗಿದೆ.
ಇನ್ನು ಕಲೆಕ್ಷನ್ಸ್ ಬೇಕಂದ್ರೆ ಬಂದು ನೋಡ್ಕೋಬಹುದು.
ಓಕೆ, ನಿಮಗೆ ಬೇರೆ ಕಲೆಕ್ಷನ್ಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ.
ಚೆನ್ನಾಗಿದೆ. ಇದೆಲ್ಲ ರೆಡ್ ಆ್ಯಂಟಿಕಲ್ಲಿ pure nine one six gold ಚೆನ್ನಾಗಿದೆ. ಇದೆಲ್ಲ ಎಷ್ಟು ಗ್ರಾಮಲ್ಲಿ ಶುರುವಾಗುತ್ತೆ ಮೇಡಮ್?
ಮ್ಯಾಮ್, ಇದೆಲ್ಲ ಟೆನ್ ಗ್ರಾಮ್ಸ್. ಇದು ಹೋಲ್ ಸೆಟೇ ಟೆನ್ ಗ್ರಾಮ್ಸ್ ಬರುತ್ತೆ.
Okay, ten grams.
ಇದು ಟೆನ್ ಗ್ರಾಮ್ಸ್. ಇದೆಲ್ಲ ಇದೆಲ್ಲ ಪೋಲ್ಕಿ ವರ್ಕ್.
Okay, polki works ಚೆನ್ನಾಗಿದೆ. ಇದೆಲ್ಲ ನ್ಯೂ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನಿಮ್ಗೆ ಬೇಕಂದರೆ ಬೇರೆ ಡಿಸೈನ್ಸು ಮಾಡಿಕೊಡ್ತಾರೆ. ಸದ್ಯಕ್ಕೆ ಇಷ್ಟು ಡಿಸೈನ್ಸ್ ಇದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಕೊರಿಯರ್ ಫೆಸಿಲಿಟಿ ತೊಗೊಳ್ಳಿ. ಪ್ರೈಸಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅದ್ರದ್ದು ಏನು ಪ್ರೈಸಸ್ ಇರುತ್ತೆ ನಿಮಗೆ ಮೆನ್ಷನ್ ಮಾಡಿ ಕಳಿಸ್ತಾರೆ ಫ್ರೆಂಡ್ಸ್. ಚೆನ್ನಾಗಿದೆ ಡಿಸೈನ್ಸ್ ನೋಡಿ. ಇದರಲ್ಲಿ ಲೇಯರು ಬೇಕಾದರೆ ನಿಮಗೆ ಚೇಂಜ್ ಮಾಡಿ ಕೊಡ್ತೀರಲ್ಲ? ಓಕೆ, ಚೆನ್ನಾಗಿದೆ.
ನಮ್ಮ ಹತ್ರ ಮೋಪಗಳು ಸಿಗುತ್ತೆ.
ಓಕೆ,
ನೀವು ಯಾವ ಬೇಕಂದ್ರೆ ನಾವು ನಾವು ಹೇಳ್ತೀವಿ, ಈ ಥರ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ ಅಂತ. ಇಲ್ಲ ಡಾಲರ್ ಬೇಕಂದ್ರೆ ಡಾಲರ್ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಡಾಲರ್ ಬೇಡ ಅಂದ್ರೆ ಈ ಥರ ನಾವು ಸೆಟ್ ಮಾಡಿ ಕೊಡ್ತೀವಿ.
ಓಕೆ ಓಕೆ. ಸೊ ಈ ಥರ ಕ್ರಿಸ್ಟಲ್ ಬೀಡ್ಸ್ ತೊಗೊಂಡು ನೀವು ನಿಮ್ಗೆ ಯಾವ ರೀತಿ ಹೇಳ್ತೀರಾ ಆ ಥರ ಇಲ್ಲಿ ಮಾಪ್ಗಳು ಸಿಗತ್ತೆ. ಸೊ ನಿಮ್ಗೆ ಯಾವ ಡಿಸೈನ್ ಹೇಳ್ತೀರಾ ಆ ಡಿಸೈನಲ್ಲಿ ಮಾಪ್ಗಳನ್ನ ಸೆಟ್ ಮಾಡಿ ಈ ಥರ ಸರಗಳನ್ನ ಮಾಡ್ಕೊಡ್ತಾರೆ. ಹಾಗೆ ಪೆಂಡೆಂಟ್ ಕೂಡ ಸಿಗುತ್ತೆ. ಆವಾಗಲೇ ತೋರಿಸಿದೆ ನಾನು ಪೆಂಡೆಂಟು, ಸ್ಮಾಲಿಂದ ಬಿಗ್ವರೆಗೂ ಸಿಗುತ್ತೆ ನೋಡಿ.
ಇದು
ಈ ಥರ ಎಲ್ಲ ಇಷ್ಟು ಸಿಗುತ್ತೆ.
ಇದೆಲ್ಲ
ಇದೆಲ್ಲ ಮೋಪೆನೆ, ಸ್ಮಾಲಿಂದ ಬಿಗ್ ಇದೆ ನೋಡಿ. ಸೊ ಬೀಡ್ಸು ಅಷ್ಟೇನೆ, ಬೇರೆ ಬೇರೆ ಬೀಡ್ಸ್ಗಳು ಕೂಡ ಸಿಗತ್ತೆ. ಚೆನ್ನಾಗಿದೆ.
ಈ ಥರ ಹಾಕ್ಕೊಡ್ತೀವಿ.
ಓಕೆ ನೋಡಿ, ಈ ಥರ ಚೆನ್ನಾಗಿದೆ.
ಸೊ ಆಪ್ಷನ್ಸ್ ನಾವು ಹೇಳ್ತೀವಿ, ಯಾವ ಥರ ರೆಡಿ ಮಾಡ್ಬೋದು, ನಮ್ಮ ಆಪ್ಷನ್ಸ್ ಕೊಡ್ತೀವಿ based on your budget.
ಹಾಂ, okay Okay. ಅಕಸ್ಮಾತ್ ನಿಮಗೆ ಏನಾದರೂ ಪರ್ಟಿಕ್ಯುಲರ್ ಡಿಸೈನ್ ಇದ್ದರೆ ಆ ರೀತಿನೂ ಮಾಡಿಸ್ಕೋಬೋದು. ಚೆನ್ನಾಗಿದೆ.
ಮ್ಯಾಮ್, ಇದೆಲ್ಲ ಪಂಪ್ಕಿನ್ ಬೀಡ್ಸ್ ಇದು.
ಓಕೆ, ಶೇಪ್ಸ್ ಬೇರೆ ಇದೆ.
ಇದರಲ್ಲಿ ಶೇಪ್ಸ್ ನೋಡಿ, ಸ್ಕ್ವೇರ್ ಶೇಪ್ಸ್ ಇದೆ. ಇದು ಪಂಪ್ಕಿನ್ ಪಂಪ್ಕಿನ್ ಇದು ruby beads.
ಓಕೆ, ಪಂಪ್ಕಿನ್ ಬೀಡ್ಸ್ಗಳು, Ruby beads. Okay
So ಇದೆಲ್ಲ quality first A first class quality ಇದು.
ಓಕೆ, ಕಲರ್ ಹೋಗಲ್ಲ.
ಕಲರ್ ಹೋಗಲ್ಲ, ಲೈಫ್ ಲಾಂಗ್ ಗ್ಯಾರಂಟಿ ಇದೆ.
ಓಕೆ, ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತಂತೆ, ಕಲರ್ ಹೋಗಲ್ಲ. ಸೊ ಇದೆಲ್ಲ ಏನು ಒಂದು ಲೇಯರಾ ಏನು ಯಾವ ಥರ ತೊಗೋಬೇಕು?
ಎಷ್ಟು ಅದು ನಿಮ್ಮ ಚಾಯ್ಸ್ ಮ್ಯಾಮ್. ಒನ್ ಲೇಯರ್ ಬೇಕಂದ್ರೆ ತಗೋಬೋದು, ಎರಡು ಲೈನ್ ಬೇಕಂದ್ರೆ ತಗೋಬೋದು.
ಓಕೆ, ಅಂದರೆ ಏನು ಕಾಸ್ಟ್ ಆಗುತ್ತೆ?
Ma'am, based on beads one ಫಿಫ್ಟಿಯಿಂದ starting ಇದೆ.
beads ಸ್ಟಾರ್ಟಿಂಗ್ ಒನ್ ಫಿಫ್ಟಿಯಿಂದನೂ ಸಿಗುತ್ತಂತೆ, ಬಟ್ ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ.
ಇದೆಲ್ಲ thousand five hundred, two thousand ಆ ಥರ ಇರುತ್ತೆ.
Okay, thousand five hundred two thousand.
ಇದೆಲ್ಲ quality ಚೆನ್ನಾಗಿರೋ quality.
Okay, so life time guarantee ಇರೋದ್ರಿಂದ ಸ್ವಲ್ಪ ಇದಕ್ಕೆ ಇದು ಕಾಸ್ಟ್ ಆಗುತ್ತೆ. ಇದೆಲ್ಲ ಏನು ಸರಗಳು ಮೇಡಮ್? ಯಾವ ಥರ ಬೀಡ್ಸ್ಗಳು?
ಇದೆಲ್ಲ ಹೈಡ್ರೋ ಬೀಡ್ಸ್,
ಐಬ್ರೋ ಬೀಡ್ಸ್ಗಳ?
ಹೈಡ್ರೋ ಹಾನೆಕ್ಸ್ ಬೀಡ್ಸ್.
ಹಾನೆಕ್ಸ್, ಹೈಡ್ರೋ ಹಾನೆಕ್ಸ್ ಬೀಡ್ಸ್ಗಳು. ಸೊ ಲೇಯರ್ ವೈಸು ನೋಡಿ ಮಾಡಿಸ್ಕೊಂಡಿದ್ದಾರೆ ಯಾರು, ಚೆನ್ನಾಗಿದೆ. So two layer, three layer ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಮಾಡಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಇದು ಪಂಪ್ಕಿನ್ ಪಂಪ್ಕಿನ್
ಪಂಪ್ಕಿನ್ ಬೀಡ್ಸ್ಗಳು. ಓಕೆ, ಚೆನ್ನಾಗಿದೆ ನೋಡಿ. ಪಂಪ್ಕಿನ್ ಬೀಡ್ಸು ಸೂಪರ್ ಆಗಿದೆ. ಕಲರ್ ಆಪ್ಷನ್ ಕೂಡ ಇದೆ, ಸೈಜ್ ಆಪ್ಷನ್ ಕೂಡ ಇದೆ, ಚೆನ್ನಾಗಿದೆ.
Ma'am gold nine one six.
Nine one six gold ಬ್ಯಾಂಗಲ್ಸಾ?
ಹಾಂ, ಹೌದು ಮ್ಯಾಮ್.
ಸೂಪರ್. ಈ ಥರ ಬಂದಿದೆಯಾ? ಈ ಮೇಲೆ ಏನು ಕಾಣಿಸ್ತಿದೆ ಗೋಲ್ಡ್ ಕಲರು, ಅದೆಲ್ಲ gold.
ಇದು full gold gold nine one six bangles ma'am.
Okay, so ಈ ಥರನೂ ನಿಮಗೆ ಕಸ್ಟಮೈಸ್ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಸಖತ್ತಾಗಿದೆ. ಸೊ ನೋಡಿ, ಇದೆಲ್ಲ ಅದೇನೆ, ತುಂಬ ವೆರೈಟಿ ಡಿಸೈನ್ಸ್ ಬಂದಿದೆ, ಚೆನ್ನಾಗಿದೆ.
ಇದರಲ್ಲಿ ಬ್ಲ್ಯಾಕ್ ಈ ಥರ ಕಲರ್ಸ್.
ಓಕೆ, ತುಂಬ ಕಲರ್ ಆಪ್ಷನ್ಸ್ ಇದೆ. ಸೈಜ್ ಕೂಡ ಸಿಗುತ್ತಲ್ಲ?
Two four two six.
Two four two six. ಬೇಕಂದರೆ ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀನಿ, but particular colour ma'am, green, red, white, black.
ಓಕೆ, ಚೆನ್ನಾಗಿದೆ. colour, ಹಾಂ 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 ಓ ಅಷ್ಟೇ, ಚೆನ್ನಾಗಿದೆ. ಓಕೆ ನೋಡಿ, ಇಷ್ಟು ಆಪ್ಷನ್ಸ್ ಇದೆ. ಇದೆಲ್ಲ ಗೋಲ್ಡು. ಇಲ್ಲಿ ಏನು ಕಾಣ್ತಿದೆ ಮೇಲೆ ಇದೆಲ್ಲ ಪ್ಯೂರ್ ಗೋಲ್ಡು ಫ್ರೆಂಡ್ಸ್. ಇದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸೊ ಪ್ರೈಸಸ್ನ ಹೇಳ್ತಾರೆ ಅವರು.
ಏ ಈ ತೋರಿಸಿ
ನೋಡಿ, ಚೆನ್ನಾಗಿದೆ. ಓಕೆ ನೋಡಿ, ಈ ಥರ ಬರುತ್ತೆ. ಎಷ್ಟು ಗ್ರಾಮ್ ಇದೆ madam?
ma'am. One gram one gram starting from one gram ಇಂದ ಇದೆ.
One gram, starting from one gram. Okay ನೋಡಿ, ಈ ಥರ ಬರುತ್ತೆ. ಓಕೆ, ಚೆನ್ನಾಗಿದೆ.
ಇದರಲ್ಲಿ ನೋಡಿ ಈ ಥರ ಕಲರ್.
ಹ್ಞೂ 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 ವೈಟು, ರೆಡ್ಡು, ಗ್ರೀನು ಮತ್ತು ಬ್ಲ್ಯಾಕ್, ನಾಲ್ಕು ಕಲರ್ ಆಪ್ಷನ್ ಬರುತ್ತೆ.
ಹಾಂ.
ಓಕೆ.